ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ನಿಮ್ಮ ವಿದ್ಯಾಭ್ಯಾಸವನ್ನು ಯಾವ ರೀತಿಯಾಗಿ ನಡೆಸ್ತಾ ಇದ್ದೀರಾ? I hope ಎಲ್ಲರೂ ಉತ್ತಮ ರೀತಿಯಾಗಿ ನಿಮ್ಮ ಸ್ಟಡಿಯನ್ನು ನಡೆಸ್ತಾ ಇದ್ದೀರಾ ಅಂತ ಭಾವಿಸ್ತಾ ನನ್ನ ಮೂವತ್ತೇಳನೇ ಸ್ಟಡಿ ವ್ಲಾಗ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಂದಿನಂತೆ ಇಂದು ಕೂಡ ನನ್ನ ದಿನ ಪ್ರಾರಂಭ ಆಗಿದ್ದು ಬೆಳಗಿನ ಜಾವ ಮೂರು ಗಂಟೆಗೆ. ಪ್ರತಿದಿನದ ರೋಟೀನಂತೆ ಇಂದು ಕೂಡ ನನ್ನ ಬೆಳಗಿನ ಕಾರ್ಯಗಳನ್ನೆಲ್ಲ ಮುಗಿಸಿಕೊಂಡು ನನ್ನ ಸ್ಟಡಿ ರೂಮಿಗೆ ಬಂದು ಕುಂತಿದ್ದೀನಿ. ಇವಾಗ ಸ್ಟಡಿ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಮೊದಲಿನ ಕೆಲಸ ಏನು ಫ್ರೆಂಡ್ಸ್? ಟೈಮ್ ಟೇಬಲನ್ನು ಬರ್ಕೊಳ್ಳೋದು. ಇವಾಗ ನಾನು ಟೈಮ್ ಟೇಬಲನ್ನು ಬರ್ಕೊಳ್ತಾ ಇದ್ದೀನಿ. ಈ ಬೆಳಗಿನ ಜಾವದ ಅವಧಿಯಲ್ಲಿ ನಾನು ಯಾವ ಸಬ್ಜೆಕ್ಟ್ಗಳನ್ನು ಓದ್ಕೋಬೇಕು, ಎಷ್ಟು ಅವಧಿ ಓದ್ಕೋಬೇಕು ಅನ್ನೋದನ್ನು ನೀಟಾಗಿ ಬರ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇವತ್ತಿನ ಟೈಮ್ ಟೇಬಲಲ್ಲಿ ಎಂದಿನಂತೆ ನನ್ನ ಫಸ್ಟ್ ಸಬ್ಜೆಕ್ಟ್ ಹಿಸ್ಟ್ರಿಯನ್ನೇ ಬರ್ಕೊಂಡಿದ್ದೀನಿ. ನಂತರ ಪೊಲಿಟಿಕಲ್ಲು, ಜಿಯೋಗ್ರಫಿ ಓದ್ತಾ ಇದ್ದೆ. ಆದರೆ ಇವತ್ತು ಸ್ವಲ್ಪ ಚೇಂಜ್, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಸಬ್ಜೆಕ್ಟ್ಗಳನ್ನು ಸ್ಟಡಿ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ನನ್ನ ಎ ಫೋರ್ ಸೈಜ್ ಪೇಪರ್ಸ್ಗಳು ಖಾಲಿಯಾಗಿದ್ದವು. ನಾನು ಏನು ಪೊಲಿಟಿಕಲ್ ಆಗಲಿ ಜಿಯೋಗ್ರಫಿ ಆಗಲಿ ಓದ್ತಾ ನೋಟ್ಸ್ ಮಾಡ್ಕೊಳ್ತಾ ಹೋಗ್ತೀನಲ್ಲ ಫ್ರೆಂಡ್ಸ್, ಹಾಗಾಗಿ ಎ ಫೋರ್ ಸೈಜ್ ಪೇಪರ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ಸಬ್ಜೆಕ್ಟನ್ನು ಚೇಂಜ್ ಮಾಡಿದೆ. ಇವಾಗ ಟೈಮ್ ಟೇಬಲ್ ಅಂತೂ ಬರ್ಕೊಂಡಿದ್ದಾಯಿತು. ಇವಾಗ ನೋಡೋಣ ಟೈಮ್ ಎಷ್ಟಾಯಿತು. ಹಾಂ, ಮೂರು ಇಪ್ಪತ್ತ್ಮೂರು ಆಗೈತಿ. ಅದಕ್ಕಾಗಿ ನಾನು ಮೂರುವರೆಯಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ನನ್ನ ಟೈಮ್ ಟೇಬಲ್ಲಿ ಮೂರುವರೆಯಿಂದ ನಾಲ್ಕೂವರೆ ಫಸ್ಟ್ ಸಬ್ಜೆಕ್ಟನ್ನು ಬರ್ಕೊಂಡೀನಿ. ಇವಾಗ ನಾನು ನನ್ನ ಫಸ್ಟ್ ಸಬ್ಜೆಕ್ಟ್ ಹಿಸ್ಟ್ರಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಹಿಸ್ಟ್ರಿಯ ಸ್ಟಡಿಯ ಅವಧಿಯಲ್ಲಿ ನಾನು ಯಾವ್ಯಾವ ಟಾಪಿಕ್ಗಳನ್ನು ಅಭ್ಯಾಸ ಮಾಡಿದೆ ಅಂತಂದರೆ, ನಾನು ನಿನ್ನೆ ದಿನ ಗ್ರೀಕ್ ಸಾಮ್ರಾಜ್ಯದ ಬಗ್ಗೆ ಅಭ್ಯಾಸ ಮಾಡ್ತಾ ಇದ್ದೆ. ಅದು ಅರ್ಧ ಆಗಿತ್ತು. ಇವತ್ತು ಅದನ್ನು ಕಂಟಿನ್ಯೂ ಮಾಡಿದೆ ಫ್ರೆಂಡ್ಸ್. ಇವತ್ತು ಗ್ರೀಕ್ ಸಾಮ್ರಾಜ್ಯ ಕಂಪ್ಲೀಟ್ ಆಯಿತು ಮತ್ತು ಅದರ ಜೊತೆ ರೋಮನ್ ಸಾಮ್ರಾಜ್ಯ ಸಹ ಕಂಪ್ಲೀಟ್ ಆಯಿತು.
ಇವತ್ತಿಗೆ ನನ್ನ ಫಸ್ಟ್ ಪಿ ಯು ಸಿಯ ಪುಸ್ತಕದಲ್ಲಿ ನಾಲ್ಕು ಅಧ್ಯಾಯಗಳು ಕಂಪ್ಲೀಟ್ ಆದವು ಫ್ರೆಂಡ್ಸ್. ನಾಳೆ ನಾನು ಹೊಸ ಅಧ್ಯಾಯ ಪ್ರಾರಂಭ ಮಾಡ್ತೀನಿ. ಅಧ್ಯಾಯ ಐದು, ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮಗಳ ಉದಯ, ಈ ಟಾಪಿಕ್ಕನ್ನು ನಾಳೆ ಅಭ್ಯಾಸ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ನಿಮ್ಮೊಂದಿಗೆ ಒಂದು ಮಾಹಿತಿಯನ್ನು ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ವರ್ಕ್ ಮಾಡ್ತಾ ಓದುವಂತಹ ಅಭ್ಯರ್ಥಿ ಫ್ರೆಂಡ್ಸ್ಗಳಿಗೆ ನನ್ನ ಚಿಕ್ಕ ಸಲಹೆಯನ್ನು ಹೇಳ್ತೀನಿ ಫ್ರೆಂಡ್ಸ್. ಯಾಕಂತಂದರೆ ನಾನು ಸಹ ವರ್ಕ್ ಮಾಡುವಾಗ ಈ ರೀತಿಯಾಗಿ ಟೈಮ್ ಟೇಬಲನ್ನು ಫಾಲೋ ಮಾಡ್ತಾಯಿದ್ದೆ. ಅದನ್ನೇ ಸಹ ಅದನ್ನೇ ನಿಮಗೂ ಸಹ ಹೇಳ್ತೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ನಾನು ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೆ. ನಾನು ಮನೆ ಕೆಲಸ ಎಲ್ಲನೂ ಮಾಡ್ತೀನಿ. ನಾನು ಮನೆ ಕೆಲಸ ಎಲ್ಲವನ್ನು ಮ್ಯಾನೇಜ್ ಮಾಡ್ತಾ ಮತ್ತು ಸ್ಕೂಲು ವರ್ಕ್ ಎಲ್ಲ ಮ್ಯಾನೇಜ್ ಮಾಡುವಂತಹ ಅಭ್ಯರ್ಥಿಗಳಿಗೆ ಇದು ಅನ್ವಯ ಆಗುತ್ತೆ. ಏನಪ್ಪ ಅಂತಂದರೆ, ಇವಾಗ ನಾವು ಬೆಳಗ್ಗೆ ಮೂರು ಗಂಟೆಗೆ ಮೂರು ಗಂಟೆಗೆ ಏಳ್ತೀವಿ ಅಂತ ತಿಳ್ಕೊಳ್ಳಿ. ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಮೂರು ತಾಸು ಏನು ಮಾಡಬೇಕಿಲ್ಲಿ, ಮೂರು ತಾಸನ್ನ ನಾವು ಇಲ್ಲಿ ಅಭ್ಯಾಸ ಮಾಡಬೇಕು. ಇಲ್ಲಿ ಮೂರು ಅವರ್ ಸ್ಟಡಿ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಆರು ಗಂಟೆಯಿಂದ ಮನೆ ಕೆಲಸ, ಮನೆ ಕ್ಲೀನ್ ಮಾಡೋದು, ಬಟ್ಟೆ ಬಾಂಡೆ, ಅಡುಗೆ ಇಷ್ಟೆಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಕಂಪ್ಲೀಟ್ ಮಾಡೋಕ್ಕೆ ನಮಗೆ ಮತ್ತೆ ಮೂರು ತಾಸು ಬೇಕಾಗುತ್ತೆ. ಅದಾದಮೇಲೆ ಒಂಬತ್ತು ಗಂಟೆಯಿಂದ ಆರು ಗಂಟೆವರೆಗೂ ನಮ್ಮ ಹೊರಗಡೆ ಇರುವಂತಹ ವರ್ಕ್, ಅಂದರೆ ಸ್ಕೂಲ್ ವರ್ಕ್ ಆಗಲಿ ಬೇರೆ ಯಾವುದೇ ವರ್ಕ್ ಆಗಿರಲಿ, ಇದು ವರ್ಕ್ ಎಲ್ಲ ಮುಗಿಬೇಕಂತಂದರೆ ಒಂಬತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಈ ಸಾಯಂಕಾಲ ಆರು ಗಂಟೆವರೆಗೂ ಈ ಟೈಮನ್ನು ಇಟ್ಕೊಳ್ಳಿ. ಯಾಕಂತಂದರೆ ನಾನು ಸ್ಕೂಲಿಗೆ ಹೋಗ್ತಾ ಹೋಗ್ಬೆ ಹೋಗ್ತಿದ್ನಲ್ಲ ಫ್ರೆಂಡ್ಸ್, ನಾನು ಸ್ಕೂಲ್ ವರ್ಕ್ ಮಾಡ್ತಾ ಇದ್ನಲ್ಲ, ಅವಾಗ ನಾನು ಒಂಬತ್ತು ಗಂಟೆಗೆ ಹೋಗಿ ಸಾಯಂಕಾಲ ಐದೂವರೆ ಆರು ಗಂಟೆಗೆ ಬರ್ತಾಯಿದ್ದೆ ಫ್ರೆಂಡ್ಸ್. ಹಾಗಾಗಿ ಇದೇ ನಾ ಇದನ್ನೇ ಟೈಮ್ ಟೇಬಲನ್ನ ನಿಮಗೆ ಹೇಳ್ತಾ ಇದ್ದೀನಿ. ಈ ವರ್ಕಿಂಗ್ ಟೈಮಲ್ಲಿ ನಾವು ಒಂಬತ್ತು ಗಂಟೆಯಿಂದ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಫುಲ್ ಡೇ ವರ್ಕ್ನೇ ಮಾಡ್ತಾ ಇರಲ್ಲ. ನಮಗೆ ಮಿಡ್ಲ್ ಗ್ಯಾಪ್ ಸಿಕ್ಕೇ ಸಿಗುತ್ತೆ. ಮಿನಿಮಮ್ ಒನ್ ಅವರ್ ಆದರೂ ಗ್ಯಾಪ್ ಸಿಗುತ್ತಲ್ಲ ಫ್ರೆಂಡ್ಸ್. ಆ ಅವರನ್ನು ನಾವು ಏನು ಯೂಸ್ ಮಾಡ್ಕೋಬೇಕಾಗತ್ತೆ. ಆ ಅವರ್ನಲ್ಲಿ ನಾವು ಲೈಬ್ರರಿಗೆ ಅಲ್ಲಿ ಇಲ್ಲಿ ಇಲ್ಲ ನಮ್ಮ ಟೇಬಲಲ್ಲಿ ಕುಂತ್ಕೊಂಡು ಒನ್ ಅವರ್ ಸ್ಟಡಿ ಮಾಡಬೇಕಾಗತ್ತೆ. ಒನ್ ಅವರ್ ಸಿಗಲ್ಲ, ಎರಡು ಅವರು ಸಿಗ್ಬೋದು. ಒಂದು ಒಂದೊಂದು ದಿನ ಒಂದು ತಾಸು ಸಿಗುತ್ತೆ, ಒಂದೊಂದು ದಿನ ಎರಡು ತಾಸು ಸಿಗುತ್ತೆ. ಈ ರೀತಿಯಾಗಿ ನಮ್ಗೆ ಸಿಕ್ಕ ಅವಕಾಶವನ್ನು ನಾವು ಉಪಯೋಗಿಸ್ಕೊಂಡು ಆ ಅವರ್ನೂ ಸಹ ನಾವು ಸ್ಟಡಿ ಮಾಡಬೇಕಾಗತ್ತೆ. ಇವಾಗ ನಾವು ಒಂದು ತಾಸು ಅಂತ ಇಟ್ಕೊಳ್ಳಿ, ಅರ್ಲಿ ಮಾರ್ನಿಂಗ್ ತ್ರೀ ಅವರು ಮತ್ತು ಇವಾಗ ಒಂದು ತಾಸು, ಟೋಟಲ್ಲು ಫೋರ್ ಅವರ್ ಆಯಿತು. ಇವಾಗ ನಮ್ಮದು ವರ್ಕೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದಮೇಲೆ, ಮನೆಗೆ ಆರು ಗಂಟೆಗೆ ಬರ್ತೀವಿ ಅಂತ ತಿಳ್ಕೊಳ್ಳಿ. ಮನೆಗೆ ಬಂದು ಎಲ್ಲ ಕೆಲಸ ಗಿಲ್ಸ ಮುಗಿಸ್ಕೊಂಡು, ಚ ಸಣ್ಣ ಪುಟ್ಟ ಕೆಲಸ ಮುಗಿಸ್ಕೊಂಡು ಟೀ ಗೀ ಕುಡಿದು ಫ್ರೆಶಪ್ ಆಗಿ ನಮ್ಮ ಮೈಂಡ್ ಫುಲ್ ಫ್ರೆಶ್ ಆಗೋ ಆಗೋತ್ಲಿಗೆ ಏಳು ಗಂಟೆ ಆಗುತ್ತೆ ಫ್ರೆಂಡ್ಸ್. ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಮತ್ತೆ ಒನ್ ಅವರ್ ರಿಲ್ಯಾಕ್ಸಾಗಿ ಸ್ಟಡಿ ಮಾಡಬೇಕಾಗುತ್ತೆ.
ಇವಾಗ ಎಷ್ಟು ಅವರ್ ಸ್ಟಡಿ ಆಯಿತು friends? Early morning three hour, middle one hour, ಇವಾಗ ಒನ್ ಅವರು, ಒಟ್ಟು ಐದು ತಾಸು ಸ್ಟಡಿ ಆಯಿತು. ನೆಕ್ಸ್ಟ್ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಊಟ ಮತ್ತು ಬಾಂಡೆ ತಿಕ್ಕಿ ಮನೆ ಅಡುಗೆ ಮನೆ ಕ್ಲೀನ್ ಮಾಡಿ ಮತ್ತು ನಾವು ನಮ್ಮ ರೂಮಿಗೆ ಮಲ್ಕೊಳ್ಳೋಕೆ ಬರೋಷ್ಟಲಿಗೆ ಒಂಬತ್ತು ಗಂಟೆ ಆಯಿತು ಅಂತ ತಿಳ್ಕೊಳ್ಳಿ ಫ್ರೆಂಡ್ಸ್. ಒಂಬತ್ತು ಗಂಟೆಯಿಂದ ನಾವು ಹತ್ತು ಗಂಟೆವರೆಗೂ ಮತ್ತೆ ಒನ್ ಅವರು ಸ್ಟಡಿ ಮಾಡಬೇಕಾಗುತ್ತೆ. ಇವಾಗ ಎಷ್ಟು ಅವರ್ ಸ್ಟಡಿ ಆಯಿತು ನೋಡಿ friends. Early morning three hour, ಮತ್ತು ಮಧ್ಯಾಹ್ನ ಒನ್ ಅವರು, ಆಮೇಲೆ ಬಂದ ಮೇಲೆ ಒನ್ ಅವರು, ಆಮೇಲೆ ಊಟ ಆದಮೇಲೆ one hour, total six hour study ಆಯಿತು. ಆಯ್ತಲ್ಲ ಫ್ರೆಂಡ್ಸ್, ದಿನಕ್ಕೆ ಆರು ತಾಸು ನಾವು ಓದ್ತಾ ಇದ್ದರೆ ಆರಾಮಾಗಿ ನಮ್ಮ ಗುರಿನ ರೀಚ್ ಆಗ್ಬೋದು, ನಮ್ಮ ಸಿಲೆಬಸ್ನ ಆರಾಮಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಈ ರೂಟೀನು ಪ್ರತಿನಿತ್ಯನೂ ಆಗಬೇಕು ಫ್ರೆಂಡ್ಸ್. ಇಲ್ಲಪ್ಪ ಅಂತಂದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಪ್ರತಿನಿತ್ಯನೂ ಇದೇ ರೂಟೀನ್ ಸಿಕ್ಸ್ ಅವರ್ ಸ್ಟಡಿ ಮಾಡ್ತಾ ಹೋದರೆ ನಮ್ಮ ನಮ್ಮ ಗುರಿನ ಆರಾಮಾಗಿ ತಲುಪ್ಬೋದು ಫ್ರೆಂಡ್ಸ್. ಈ ಟೈಮ್ ಟೇಬಲ್ನ ಫಾಲೋ ಮಾಡಿ ನಿಮ್ಮ ಗುರಿಯನ್ನು ನೀವು ತಲುಪಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ನನ್ನ ಚಿಕ್ಕ ಸಲಹೆ. ನೀವು ಫಾಲೋ ಮಾಡ ಮಾಡಿದ್ರೂ ಮಾಡ್ಬೋದು, ಮಾಡಲೇಬೇಕಂತೇನಿಲ್ಲ ಫ್ರೆಂಡ್ಸ್. ನಿಮಗಿಷ್ಟ ಆದರೆ ಮಾಡ್ಬೋದು, ಇಲ್ಲ ನಿಮ್ಮ ಓನ್ ಟೈಮ್ ಟೇಬಲ್ ಆಗಿದ್ದರೆ ಅದನ್ನು ಸಹ ಫಾಲೋ ಮಾಡ್ಕೋಬೋದು friends.
Hi hello friends, welcome back to my YouTube channel. ಇವಾಗೆಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ನಂದು ನಂದು ಹತ್ತು ಗಂಟೆಗೆ ಕೆಲಸ ಮುಗ್ದೈತಿ. ಆದ್ರೆ ಇವಾಗ ಹತ್ತು ನಲ್ವತ್ತಾಯಿತು ಫ್ರೆಂಡ್ಸ್. ಸ್ವಲ್ಪ ಕೆಲಸ ಇತ್ತು, ನಾನು ಹೊರಗಡೆ ಹೋಗಿದ್ದೆ ಮಾರ್ಕೆಟಿಗೆ. ನಾನು ಮಾರ್ಕೆಟಿಂದ ಏನೇನು ತೊಗೊಂಡ್ಬಂದೆ ಅಂತ ನಿಮ್ಗೆ ತೋರಿಸ್ತೀನಿ friends. A four size papers ಖಾಲಿ ಆಗಿದ್ವು, ಹಾಗಾಗಿ ಎ ಫೋರ್ ಸೈಜ್ ಪೇಪರ್ಸ್ ತೊಗೊಂಬಂದೆ ಒಂದು ನೂರು. ಆಮೇಲೆ ಇದು ಯೆಲ್ಲೋ ಕಲರ್ದು ಒಂದಿಷ್ಟು ಪೇಪರ್, ಒಂದು ಇಪ್ಪತ್ತು ಪೇಪರ್ ತೊಗೊಂಬಂದೀನಿ. ಆಮೇಲೆ ಇದು ಬ್ಲ್ಯಾಕ್ ಇಂಕ್ ಪೆನ್ಗಳು, ಬ್ಲ್ಯಾಕ್ ಇಂಕ್ ಪೆನ್ದು ತೊಗೊಂಡು ಬಂದೀನಿ. ಆಮೇಲೆ ಬ್ಲೂ ಇಂಕ್ ಪೆನ್, ಇದಿಷ್ಟು ಬ್ಲೂ ಇಂಕ್ ಪೆನ್. ಇವು ಬರಿತಾ ಬರಿತಾ ಫುಲ್ ಗಮ್ ಅಂತ ವಾಸನೆ ಬರ್ತಾವೆ ಫ್ರೆಂಡ್ಸ್. ಇವು ಇದು ಬಾಕ್ಸಿಗೆ ಐವತ್ತು ರೂಪಾಯಿ, ಈ ಬಾಕ್ಸಿಗೆ ಅರವತ್ತು ರೂಪಾಯಿ. ಇಷ್ಟೇ, ಸುಮ್ಮನೆ ಬಜೆಟ್ ಚಿಕ್ಕದಾಗಿ ಬಜೆಟ್ನಲ್ಲೇ ಎಲ್ಲ ವರ್ಕನ್ನು ಮುಗಿಸ್ಕೊಂಡ್ಬಿಡ್ಬೇಕು ಫ್ರೆಂಡ್ಸ್. ಆಮೇಲೇನು ಹೈಲೈಟರ್ಸ್ ತಗೊಂಬಂದೀನಿ. ಹೈಲೈಟರ್ ಇದು ತೊಗೊಂಡ್ಬಂದೀನಿ ಫ್ರೆಂಡ್ಸ್. ಇದು ಒಂದೂರ ಇಪ್ಪತ್ತು ರೂಪಾಯಿ ಇದಕ್ಕೆ. ಐದು ಕಲರ್ ಐದು ಕಲರ್ ಅದಾವು. ನಂದು ಎಲ್ಲ ಹೈಲೈಟರ್ ಏನಾಗಿದ್ವು ಈತ ಖಾಲಿ ಆಗೈತೆ ಮಸಿ, ಹಾಗಾಗಿ ಹೊಸ ತೊಗೊಂಡ್ಬಂದೆ. ಆಯಿತು ಫ್ರೆಂಡ್ಸ್, ಇಷ್ಟು ತೊಗೊಂಡ್ಬಂದೇನಿ ನಾನು ಇವಾಗ. ಓಕೆ ಫ್ರೆಂಡ್ಸ್, ಇವಾಗ ನಾನು ಇದನ್ನ ಇಲ್ಲಿ ಎತ್ತಿಡ್ತೀನಿ. ಇವಾಗ ನಾನು ಕನ್ನಡ ಓದಕ್ಕೆ ಇಲ್ಲಿ ಟೆರಸ್ ಮೇಲೆ ಬಂದೀನಿ. ಒನ್ ಅವರ್ ಓದಿ ಮತ್ತೆ ನಾನು ಕೆಳಗಡೆ ಹೋಗ್ತೀನಿ. ಮತ್ತೆ ನಾನು ನನ್ನ ಸ್ಟಡಿನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಸ್ಟಾರ್ಟ್ ಮಾಡೋಣ. ಇವತ್ತು ಕನ್ನಡದಲ್ಲಿ ಫ್ರೆಂಡ್ಸ್ ನಾನು ಏನು ಓದ್ತಾ ಇದ್ದೇನೆ ಅಂತಂದರೆ ಶಾಸನಗಳು ಮುಗ್ದಾವ ಫ್ರೆಂಡ್ಸು. ಮತ್ತು ನಾನು ಇವತ್ತು ವಚನ ಸಾಹಿತ್ಯ ಓದ್ತಾ ಇದ್ದೇನೆ.
ಇವತ್ತಿನ ಕನ್ನಡ ಸ್ಟಡಿ ಅವಧಿಯಲ್ಲಿ ನಾನು ವಚನ ಸಾಹಿತ್ಯ ಬಗ್ಗೆ ಅಭ್ಯಾಸ ಮಾಡಿದೆ. ಇವತ್ತು ಇದರಲ್ಲಿ ಆದ್ಯ ವಚನಕಾರ ದೇವರ ದಾಸಿಮಯ್ಯ ಮತ್ತು ವಿಶ್ವಗುರು ಬಸವಣ್ಣ, ವ್ಯೋಮಮೂರ್ತಿ ಅಲ್ಲಮಪ್ರಭು, ವೈರಾಗ್ಯನಿಧಿ ಅಕ್ಕಮಹಾದೇವಿ, ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ, ಕೆಚ್ಚೆದೆಯ ವಚನಕಾರ ಅಂಬಿಗರ ಚೌಡಯ್ಯ, ಸಿಡಿಲ ನುಡಿಯ ಸರ್ವಜ್ಞ, ಶಿವಯೋಗಿ ಸಿದ್ದರಾಮೇಶ್ವರ ಇವರ ಬಗ್ಗೆ ಇಂದು ಅಧ್ಯಯನ ಮಾಡಿದೆ ಫ್ರೆಂಡ್ಸ್. ಇವಾಗ ನಾನು ಪೊಲಿಟಿಕಲ್ ಅಭ್ಯಾಸ ಮಾಡ್ತಾಯಿದ್ದೀನಿ. ಇವತ್ತಿನ ಪೊಲಿಟಿಕಲ್ ಸ್ಟಡಿ ಅವಧಿಯಲ್ಲಿ ನಾನು ಏನೇನು ಅಭ್ಯಾಸ ಮಾಡಿದೆ ಅಂತಂದರೆ, ಫಸ್ಟ್ ಪಿ ಯು ಸಿಯ ಆರನೇ ಅಧ್ಯಾಯ ಶಾಸಕಾಂಗ, ಇದರಲ್ಲಿ ಶಾಸಕಾಂಗದ ಪ್ರಾಮುಖ್ಯತೆಗಳು, ಅದರಲ್ಲಿ ಕಾನೂನು ರಚನೆ, ಸರ್ಕಾರದ ರಚನೆ, ಸಂವಿಧಾನ ತಿದ್ದುಪಡಿ, ಭಾರತದಲ್ಲಿ ಶಾಸಕಾಂಗ, ಅದರಲ್ಲಿ ಕೇಂದ್ರ ಶಾಸಕಾಂಗ ಮತ್ತು ರಾಜ್ಯಸಭೆ, ರಾಜ್ಯಸಭೆಯ ರಚನೆ, ಅರ್ಹತೆ, ಚುನಾವಣೆ ಅವಧಿ, ಮತ್ತು ರಾಜ್ಯಸಭೆಯ ಸಭಾಧ್ಯಕ್ಷರು, ಉಪಸಭಾಧ್ಯಕ್ಷರು, ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯ, ಶಾಸನೀಯ ಅಧಿಕಾರ, ಹಣಕಾಸು ಅಧಿಕಾರ, ನ್ಯಾಯಿಕ ಅಧಿಕಾರ, ಚುನಾವಣೆ ಕಾರ್ಯಗಳು, ವಿಶೇಷ ಅಧಿಕಾರ. ನೆಕ್ಸ್ಟ್ ಲೋಕಸಭೆ, ಲೋಕಸಭೆಯ ರಚನೆ, ಚುನಾವಣೆ, ಲೋಕಸಭೆಯ ವಿಸರ್ಜನೆ, ಲೋಕಸಭೆಯ ಕಾರ್ಯಗಳು, ಶಾಸನೀಯ ಕಾರ್ಯಗಳು, ಕಾರ್ಯಾಂಗದ ಮೇಲೆ ನಿಯಂತ್ರಣ, ಹಣಕಾಸು ಅಧಿಕಾರ, ಇಷ್ಟೆಲ್ಲ ಇವತ್ತು ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಇವಾಗ ನಾನು ಜಿಯೋಗ್ರಫಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಿಯೋಗ್ರಫಿಯ ಅವಧಿಯಲ್ಲಿ ನಾನು ಏನೇನು ಅಭ್ಯಾಸ ಮಾಡಿದೆ ಅಂತಂದರೆ, ಒಂಬತ್ತನೇ ತರಗತಿಯ ಮೂರನೇ ಅಧ್ಯಾಯ ಅಭ್ಯಾಸ ಮಾಡ್ತಾ ಇದ್ದೆ. ಅದರಲ್ಲಿ ಕರ್ನಾಟಕದ ಮಣ್ಣುಗಳು, ಕರ್ನಾಟಕದ ಸ್ವಾಭಾವಿಕ ಸಸ್ಯವರ್ಗ ಮತ್ತು ಪ್ರಾಣಿ ಸಂಪತ್ತು, ಈ ಅಧ್ಯಾಯ ಕೂಡ ಇವತ್ತು ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ಒಂದೇ ಒಂದು ರಿಕ್ವೆಸ್ಟ್ ಫ್ರೆಂಡ್ಸ್, ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೀವು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.
ಇವಾಗ ನನ್ನ ಜಿಯೋಗ್ರಫಿ ಕೂಡ ಕಂಪ್ಲೀಟ್ ಆಯಿತು. ನೋಟ್ಸನ್ನು ಸಹ ಅದರಲ್ಲೇ ಇಟ್ಟು ಕ್ಲೋಸ್ ಮಾಡಿದೆ. ಇವಾಗ ಟೈಮ್ ಫ್ರೆಂಡ್ಸ್ ಎರಡು ಹದಿನಾಲ್ಕು ಆಗೈತಿ. ಈ ಇವಾಗ ನಾನು ಎದ್ದು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಈ ರೆಸ್ಟು ತುಂಬಾ ಮುಖ್ಯ ಆಗುತ್ತೆ, ಯಾಕಂತಂದರೆ ರೀಫ್ರೆಶ್ ಆಗೋಕ್ಕೆ.
One hour later.
ಇವಾಗ ಟೈಮು ಮೂರು ಹದಿಮೂರು. ಇವಾಗ ಮತ್ತೆ ನಾನು ಸ್ಟಡಿ ಸ್ಟಾರ್ಟ್ ಮಾಡ್ತಾಯಿನಿ. ಇವಾಗ ನಂದು ರೆಸ್ಟ್ ಕೂಡ ಆಯಿತು, ಮತ್ತು ನಾನು ರೀಫ್ರೆಶ್ ಆದೆ, ಮತ್ತು ನಾನು ಸ್ಟಡಿ ಮಾಡೋಕ್ಕೆ ಮತ್ತೆ ಎನರ್ಜಿ ಬಂತು ನನಗೆ. ಹಾಗಾಗಿ ನಾನು ಇವಾಗ ಎಕನಾಮಿಕ್ಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಕನಾಮಿಕ್ಸ್ನಲ್ಲಿ ಇವತ್ತು ಅರ್ಥಶಾಸ್ತ್ರದ ಮುಖ್ಯ ಶಾಖೆಗಳು, ಇದರಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದ ವಿಷಯವಸ್ತು ಮತ್ತು ವಿಶಾಲಾತ್ಮಕ ಅರ್ಥಶಾಸ್ತ್ರದ ವಿಷಯವಸ್ತು, ಈ ಟಾಪಿಕ್ ಬಗ್ಗೆ ಇವತ್ತು ಸರ್ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರಂದರೆ ತುಂಬಾ ತಲೆಯಲ್ಲಿ ಹೋಗಿಬಿಡುತ್ತೆ ಫ್ರೆಂಡ್ಸ್. ಅವರು ಎಷ್ಟು ಚೆನ್ನಾಗಿ ಮಾಹಿತಿಯನ್ನು ಹೇಳ್ಕೊಡ್ತಾರಂದರೆ ಇವಾಗ ಆಡು ಭಾಷೆಯಲ್ಲಿ ನಮಗೆ ಕಣ್ಣಿಗೆ ಕಾಣುವಂತಹ ಘಟನೆಗಳಿಗೆ ಉದಾಹರಣೆ ತಗೊಂಡು ಎಷ್ಟು ನೀಟಾಗಿ ಹೇಳ್ಕೊಡ್ತಾರೆ ಅಂತಂದರೆ ಸಖತ್ತಾಗಿ ನನಗಂತೂ ತುಂಬಾ ಇಷ್ಟ ಆಗುತ್ತೆ ಅವ್ರ ಕ್ಲಾಸು. ಇವಾಗ ನಾನು ಇ ವಿ ಎಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇ ವಿ ಎಸ್ಸಲ್ಲಿ ನಾನು ಇವತ್ತು ಏನು ಅಭ್ಯಾಸ ಮಾಡಿದೆ ಅಂದರೆ ಮೂರನೇ ಅಧ್ಯಾಯ ಭಾರತದ ಪ್ರಾಣಿ ಸಂಕುಲ ವೈವಿಧ್ಯತೆ, ಈ ಚಾಪ್ಟರಲ್ಲಿ ಸಸ್ತನಿಗಳು ಈ ಟಾಪಿಕ್ ಬಗ್ಗೆ ಇಂದು ಅಧ್ಯಯನ ಮಾಡಿದೆ friends.
One hour later.
ಇವಾಗ ಟೈಮ್ ಈವ್ನಿಂಗ್ ಆರೂವರೆ ಆಗೈತಿ ಫ್ರೆಂಡ್ಸ್. ಫ್ರೆಶ್ ಅಪ್ ಆಗಿ ಮನೆ ಕೆಲಸ ಮುಗಿಸ್ಕೊಂಡು ಟೀ ಕುಡಿದು ಮನೆಗೆ ದೀ ದೇವರಿಗೆ ದೀಪ ಹಚ್ಚಿ ಇವಾಗ ನಾನು ಮತ್ತೆ ಸ್ಟಡಿ ಸ್ಟಾರ್ಟ್ ಮಾಡೀನಿ. ಇವಾಗ ನಾವು ಓದ್ತಾ ಇರೋ ಸಬ್ಜೆಕ್ಟು ಸೈನ್ಸ್. ಈ ಸೈನ್ಸ್ನ ಸ್ಟಡಿ ಅವಧಿಯಲ್ಲಿ ನಾನು ಏನು ಅಭ್ಯಾಸ ಮಾಡಿದೆ ಅಂದರೆ ಇವತ್ತು ಹೊಸ ಚಾಪ್ಟರ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಘಟಕ ಹನ್ನೊಂದು ಆಹಾರ ಫುಡ್, ಈ ಚಾಪ್ಟರ್ ಬಗ್ಗೆ ಇಂದು ಅಭ್ಯಾಸ ಮಾಡಿದೆ friends.
One hour later.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇವತ್ತು ಪಾಪ್ಕಾರ್ನ್ ಮಾಡಿದ್ದೆ. ಪಾಪ್ಕಾರ್ನ್ ತಿಂದು ಮತ್ತೆ ನಾನು ಸ್ಟಡಿನ ಸ್ಟಾರ್ಟ್ ಮಾಡಿದೆ.
ಇವಾಗ ಟೈಮು ಎಂಟು ಗಂಟೆ ಫ್ರೆಂಡ್ಸ್. ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ನಾನು ಕರೆಂಟ್ ಅಫೇರ್ಸ್ನ ಓದ್ಕೊಳ್ತಾ ಇದ್ದೀನಿ. ಇದು ನನ್ನ ಲಾಸ್ಟ್ ಸಬ್ಜೆಕ್ಟು, ಇವತ್ತಿನ ಲಾಸ್ಟ್ ಸಬ್ಜೆಕ್ಟು. ಓಕೆ, ಇವತ್ತು ಸಹ ನಾನು ಬೆಳಗಿನ ಜಾವ ತ್ರೀ ಎ ಎಮ್ನಿಂದ ನೈಟ್ ಒಂಬತ್ತು ಪಿ ಎಮ್ವರೆಗೂ ನಾನು ಹತ್ತು ತಾಸು ಅಭ್ಯಾಸ ಮಾಡಿದೆ ಫ್ರೆಂಡ್ಸ್. ಇವತ್ತಿನ ಈ ಸ್ಟಡಿ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ friends. Okay friends, bye friends. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಸಹ ಮರಿಬೇಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ್.